ಇಪ್ಪತ್ತು ಹಳ್ಳಿಗೆ ಒಡೆಯನೆಂದರೆ ಧನರಾಜ ಒಬ್ಬ. ನಿಮ್ಗೆಲ್ಲ ಗೊತ್ತಿರ್ಬೇಕು, ಧನ ಅಂದ್ರೆ ದುಡ್ಡು, ರಾಜ ಅಂದ್ರೆ ಅರಸು ಅಂತ ಕರೀತಾರೆ. ಅದೇ ಧನರಾಜ ಅಂತ ಧನರಾಜನ ಅವತಾರ ವ್ಯಕ್ತಿ ಬಂದಿರುವಂತಹ ನನ್ನ ಸಾಗರ್ ಪುತ್ರ ಪುತ್ರ ಅಂದ್ರೆ ನನ್ನ ಮಗ ಸಾಗರ ಒಬ್ಬನೇ. ನೋಡ್ಕಂದ, ನೀವಿಬ್ರು ತಿಳುವಳಿಕೆ ಇರೋರು, ಮುಂದೆ ಈ ತಿಳುವಳಿಕೆಯನ್ನು ಬೆಳೆಸ್ಕೊಂಡು ಮುಂದೆ ಏನ್ ಬೇಕಾದ್ರೂ ಸಾಧಿಸಬಹುದು ಕಂದ. ನೀವಿಬ್ರು ನನಗೆ ಎರಡು ಕೈಗಳಿದ್ದ ಹಾಗೆ. ನೀನು ಎಡಗೈ ಆದ್ರೆ ನನ್ನ ಮಗ ಸಾಗರ ನನಗೆ ಬಲಗೈ ಇದ್ದ ಹಾಗೆ. ಹಾಗಿರುವಾಗ ಈ ಮನೆಯ ಜವಾಬ್ದಾರಿಯನ್ನ, ಎಸ್ಟೇಟಿನ ಜವಾಬ್ದಾರಿಯನ್ನ ನೀನು ಚೆನ್ನಾಗಿ ನಿರ್ವಹಿಸ್ಕೊಂಡು ಹೋದ್ರೆ ತುಂಬಾ ಚೆನ್ನಾಗಿತ್ತು ಅಂತ ನನ್ನ ಭಾವನೆ. ಅದನ್ನೇ ನಾನು ನಿನಗೆ ಹೇಳಕ್ ಬಂದೆ ಕಣಪ್ಪ. ಅಪ್ಪ, ಎಸ್ಟೇಟ್ ಕಡೆ ಕೆಲಸ?
ಸಾವುಕಾರ್ರೆ, ತುಂಬಾ ಚೆನ್ನಾಗಿ
ಹಾ ಹಾ ತುಂಬಾ ಸಂತೋಷ ಕಣಪ್ಪ, ತುಂಬಾ ಸಂತೋಷ. ಆ ಬಾ ಕಣಪ್ಪ, ತುಂಬಾ ದಿನಗಳ ನಂತರ ಬಂದಿದ್ಯಾ, ಕೂತ್ಕೋ. ಆ ಮತ್ತೆ ಹೇಗೆ ನಡೆದಿದೆ ನಮ್ಮ ಎಸ್ಟೇಟ್ ಕಡೆಗೆ ಎಲ್ಲ ಕೆಲಸಗಳು?
ತುಂಬಾ ಅಚ್ಚುಕಟ್ಟಾಗಿ ನಡೆದಿದೆ ನೋಡಿ ಸಾವುಕಾರ್ರೆ. ನೀವು ಇಷ್ಟು ನೀನು ತರುವುದು ಎಸ್ಟೇಟ್ ಪತ್ರ ಅಲ್ಲೋ, ಈ ಈ ಪ್ರಭಾತನ ಆಡುವ ಕುತಂತ್ರದ ಜಾಲದಲ್ಲಿ ಸಿಕ್ಕಿ ಬಿದ್ದ ಮಾವ. ನೀನು ತರುವುದು ಕಾಗದ ಪತ್ರ ಅಲ್ವಾ, ಅದು ನಿನ್ನ ಬಾಳಿನಲ್ಲಿ ನಾನಾಡುವ ಚದುರಂಗದಾಟ. ನಿನ್ನ ಕಿರಿಯ ಮಗ ನಿನ್ನ ಮಾತು ಕೇಳುವುದಿಲ್ಲ ಅಂದ್ಮೇಲೆ ಇನ್ನು ಉಳಿದಿರೋ ಒಬ್ಬನೇ ಹಿರಿಯ ಮಗ. ಆ ಶಿವನೇ ಸೃಷ್ಟಿಸಿದ ಪ್ರಪಂಚ. ಈ ಪ್ರಪಂಚದಲ್ಲಿ ಹೆಣ್ಣಿಗೆ ಬಲಿಯಾದ ಅದೆಷ್ಟೋ ಗಂಡುಗಳಿಲ್ಲ. ಹೆಣ್ಣಿನಿಂದ ನಿನ್ನ ಅರಮನೆಯನ್ನ ಕಲಹದ ಕಿಚ್ಚನ್ನ ಹಚ್ಚಿ ನಂದ ಗೋಕುಲದಂತಿರುವ ನಿನ್ನ ಮನೆಯನ್ನ ಛಿದ್ರ ಛಿದ್ರ ಮಾಡಿ ನಿನ್ನನ್ನ ಹುಚ್ಚನನ್ನಾಗಿ ಮಾಡಲಿಲ್ಲ ನಾನು ಪ್ರಭಾತನಿ ಅಲ್ಲ.